Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಪ್ರೆಗ್ನೆಂಟ್ ಲೇಡೀಸ್ಗಳಿಗೆ ತುಂಬ ಯೂಸ್ಫುಲ್ ಆದಂಥ ವಿಡಿಯೋ ಅಂತಲೇ ಹೇಳ್ಬೋದು. ಹಾಗಿದ್ರೆ ಏನಪ್ಪ ಅಂತ ಹೇಳಿದ್ರೆ, ನೀವು ಪ್ರೆಗ್ನೆಂಟ್ ಆಗಿದ್ದೀರಾ, ಆಲ್ರೆಡಿ ಕನ್ಸೀವ್ ಆಗಿದ್ದೀರಾ ಅಂದರೆ ಈ ಒಂದು ಫುಡ್ಗಳಿಗೆಲ್ಲ ಫುಡ್ಗಳನ್ನೆಲ್ಲ ಅವಾಯ್ಡ್ ಮಾಡೋದ್ರಿಂದ ಅಥವಾ ತೊಗೊಳ್ಳೋದೇ ಇರೋದ್ರಿಂದ ನಿಮ್ಮ ಹೆಲ್ತು ಅಥವಾ ನಿಮ್ಮ ಬೇಬಿಯ ಗ್ರೋತು ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ಓಕೆನಾ? ಈ ಒಂದು ತಲೆಯಲ್ಲಿ ನಾವು ಏನೇ ತಿನ್ನಬೇಕಿದ್ರೂ ಅಥವಾ ನಾವು ಏನೇ ಒಂದು ಕೆಲಸ ಮಾಡಬೇಕಿದ್ರೂ ಓಡಾಡಬೇಕಿದ್ರೂ ಬೇಬಿ ಹೊಟ್ಟೇಲಿರುತ್ತೆ ಅನ್ನೋದನ್ನ ನಾವು ಸಿಕ್ಕಾಪಟ್ಟೆ ತಲೇಲಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು, ಓಕೆನಾ? ನೀವು ಸಫರ್ ಮಾಡೋದು ತಪ್ಪುತ್ತೆ, ಮಗುನೂ ಅಷ್ಟೇ ಸಿಕ್ಕಾಪಟ್ಟೆ ಗ್ರೋತಿಂಗು ಸಹ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು, ಓಕೆನಾ? ಹಾಗೆಯೇ ಈ ಒಂದು ಕೆಲವೊಂದು ಇವನ್ನೆಲ್ಲ ಮಾಡಿದ್ರೆ ನಿಮಗೂ ಹೆಲ್ತ್ ಪ್ರಾಬ್ಲಮ್ ಆಗ್ಬೋದು, ನಿಮ್ಮ ಮಗುವಿನ ಬೆಳವಣಿಗೆಯಲ್ಲಿ ಕೆಟ್ಟ ಪರಿಣಾಮ ಬೀಳ್ಬೋದು ಅಂತಲೇ ಹೇಳ್ಬೋದು, ಓಕೆನಾ? ಇವೆಲ್ಲ ಆದಷ್ಟು ನೀವು ಅವಾಯ್ಡ್ ಮಾಡೋದನ್ನ ತುಂಬ ಒಳ್ಳೆ ಪಾಯಿಂಟ್. ಏನಪ್ಪ ಅಂತ ಹೇಳಿದ್ರೆ ಹಸಿ ಮಾಂಸ, ಓಕೆನಾ? ಬೇಯಿಸ್ದಲೇ ತಿನ್ನೋದು, ಟೇಸ್ಟ್ ಇದೆ ಅಂತೇಳ್ಬಿಟ್ಟು ಈಗ ಸಿಕ್ಕಾಪಟ್ಟೆ ವೆರೈಟೀಸ್ಗಳನ್ನೆಲ್ಲ ಏನು ಅಡುಗೆಗಳನ್ನ ಮಾಡ್ತಾರೆ. ಬಟ್ ಅದರಲ್ಲಿ ನೀವು ನೀಟಾಗಿ ಬೇಯಿಸ್ಕೊಂಡು ತಿಂದರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಯಾಕಂದರೆ ಹಸಿ ಮಾಂಸ ಆಗಿರ್ಬೋದು, ಅದರಲ್ಲಿ ಸಿಕ್ಕಾಪಟ್ಟೆ ಬ್ಯಾಕ್ಟೀರಿಯಾಗಳಿರುತ್ತೆ, ಸಿಕ್ಕಾಪಟ್ಟೆ ಸೈಡ್ ಎಫೆಕ್ಟ್ಸ್ ಆಗೋದು ಜಾಸ್ತಿ ಇರುತ್ತೆ, ಇನ್ಫೆಕ್ಷನ್ ಆಗುವಂಥ ಒಂದು ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ನೀವು ಹಸಿ ಮಾಂಸನ ಆದಷ್ಟು ತಿಂದಲೇ ಇದ್ದರೆ ತುಂಬ ಒಳ್ಳೆಯದು. ನೀಟಾಗಿ ಬೇಯಿಸ್ಕೊಂಡು ಫುಲ್ಲು ಬೆಂದಿರಬೇಕು, ಅರ್ಧ ಬರ್ಧ ಬೇಯಿಸ್ಕೊಂಡು ತಿನ್ನೋದಾಗಿರ್ಬೋದು, ಇಲ್ಲಾಂದರೆ ಮುಕ್ಕಾಲು ಭಾಗ ತಿನ್ ಬೇಯಿಸ್ಕೊಂಡು ತಿನ್ನೋದಾಗಿರ್ಬೋದು, ಇವೆಲ್ಲ ಮಾಡಿದ್ರೆ ತುಂಬ ಅಂದರೆ ತುಂಬ ಎಫೆಕ್ಟ್ ಆಗುತ್ತೆ, ನಿಮ್ಮ ಮಗುವಿನ ಮೇಲೆ ಅತಿ ಕೆಟ್ಟ ಪರಿಣಾಮ ಬೀಳುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಏನು ತಿನ್ನಬೇಕಾದ್ರೆ ಫುಲ್ಲು ಚಿಕನ್ ಆಗಿರ್ಬೋದು, ಮಟನ್ ಆಗಿರ್ಬೋದು, ಹಸಿ ಮಾಂಸನ ಕಂಪ್ಲೀಟಾಗಿ ಅಲ್ಲೇ ಬಿಡಬೇಕು, ತಿನ್ನಬಾರ್ದು, ಓಕೆನಾ? ನಾನು ನೆಕ್ಸ್ಟ್ ಅಂತ ಬಂದರೆ ಕಾಫಿ, ಟೀ, ಕೆಫಿನ್ ಐಟಮ್, ಓಕೆನಾ? ಅಧಿಕ ಕೆಫಿನ್ ಐಟಮ್, ಓಕೆನಾ? ಇದರಿಂದನೂ ಸಹ ನಿಮಗೆ ಗ್ಯಾಸ್ಟ್ರಿಕ್ ಆಗ್ಬೋದು, ಓಕೆನಾ? ಇವೆಲ್ಲ ಪ್ರಾಬ್ಲಮ್ಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಪ್ರೆಗ್ನೆನ್ಸಿ ಟೈಮಲ್ಲೂ ಸಹ ಕಾಫಿ ಟೀಗಳನ್ನ ಜಾಸ್ತಿ ತೊಗೋಬಾರ್ದು. ಇನ್ನು ನೀವು ಬಾಣಂತನ ಟೈಮಲ್ಲೂ ಸಹ ನೀವು ಪೋಸ್ಟ್ ಡಿಲ್ವರಿ ಅಂತ ಏನು ಹೇಳ್ತಾರೆ ಅದರಲ್ಲೂ ಸಹ ಇವನ್ನೆಲ್ಲ ನೀವು ಕಂಪ್ಲೀಟಾಗಿ ಅವಾಯ್ಡ್ ಮಾಡಿ. ಇನ್ನು ನೆಕ್ಸ್ಟು ನೀವು ಪ್ರೆಗ್ನೆಂಟ್ ಗರ್ಭಿಣಿ ಆಗಿದ್ದೀರಾ ಅಂತ ಹೇಳಿದರೆ ಪಪ್ಪಾಯ ಕಂಪ್ಲೀಟಾಗಿ ಸ್ಟಾಪ್ ಮಾಡಬೇಕು. ಪಪ್ಪಾಯ, ಪೈನಾಪಲ್ಲು ಇವೆಲ್ಲ ಫ್ರೂಟ್ಗಳನ್ನೆಲ್ಲ ನೋಡ್ಕೊಂಡು ತಿನ್ನಬೇಕು ನೀವು. ಹೀಟಲ್ಲ ಇವೆಲ್ಲ, ಸಿಕ್ಕಾಪಟ್ಟೆ ಎಕ್ಸೆಸ್ ಆಫ್ ಹೀಟ್ ಇರೋದ್ರಿಂದ ನಿಮಗೆ ಅಬಾರ್ಷನ್ ಆಗೋವಂಥ ಒಂದು ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಇದನ್ನು ಸಹ ನೀವು ತೊಗೋಬಾರ್ದು, ಓಕೆನಾ? ಇನ್ನೂ ಕೆಲವೊಂದು ಹಣ್ಣುಗಳಿರ್ತವೆ, ಸೊಪ್ಪುಗಳಿರ್ತವೆ, ಫ್ರೂಟ್ಸ್ಗಳಲ್ಲಿದೆ, ಇವನ್ನೆಲ್ಲನೂ ಸಹ ನೀವು ಅವಾಯ್ಡ್ ಮಾಡಬೇಕು, ಓಕೆನಾ? ಪಪ್ಪಾಯ ಮೇಯ್ನ್, ಇವನ್ನೆಲ್ಲ ರಾ ಪಪ್ಪಾಯ ತಿನ್ನೋದಾಗಿರ್ಬೋದು, ಇವನ್ನೆಲ್ಲ ಕಂಪ್ಲೀಟಾಗಿ ಸ್ಟಾಪ್ ಮಾಡಬೇಕು. ಹೆಲ್ದಿ ಬೇಬಿ ಬೇಕು ಅಂತೇಳಿದ್ರೆ ಎಲ್ಲ ನೀವು ಬಿಡಲೇಬೇಕಾಗುತ್ತೆ, ಓಕೆನಾ? ನಾನು ನೆಕ್ಸ್ಟ್ ಅಂತ ಬಂದರೆ.
ಪಿಜ್ಜಾ ಬರ್ಗರ್ ಆಗಿರ್ಬೋದು, ಇವನ್ನೆಲ್ಲ ಜಾಸ್ತಿ ಎಗ್ ಪಪ್ಸ್ ಆಗಿರ್ಬೋದು, ಮೊಟ್ಟೆ ಪಪ್ಸ್ ಆಗಿರ್ಬೋದು, ಜಾಸ್ತಿ ದಿನ ಸ್ಟೋರ್ ಸ್ಟೋರ್ ಮಾಡಿ ಇಟ್ಟಿರ್ತಾರಲ್ಲ, ಹೊರಗಡೆಯಿಂದ ತಂದು ತಿನ್ನೋದು ಫಸ್ಟು ಬಿಡಬೇಕು, ಓಕೆನಾ? ಏನೋ ಬಯಕೆ ಆಗಿದೆ ಅಂತ ಹೇಳಿದ್ರೆ ಯಾವಾಗೋ ಒಂದು ಟೈಮ್ ತಿನ್ನೋದು ಸರಿ, ಬಟ್ ಅದನ್ನೇ ರುಟೀನ್ ಮಾಡ್ಕೊಂಡಲೇ ಇದ್ದರೆ ಒಳ್ಳೆಯದು, ಓಕೆನಾ? ಅದೆಷ್ಟು ದಿನ ಆಗಿರುತ್ತೆ, ಏನಾಗಿರುತ್ತೋ, ನೀವೇ ಅದನ್ನು ಮನೇಲಿ ಮಾಡಿಕೊಂಡ್ರೆ ಓಕೆ, ಬಟ್ ಹೊರ್ಗಡೆಯಿಂದ ತಂದು ತಿಂತೀರಾ ಅಂತೇಳಿದರೆ ಅದು ಓಕೆ ಅಲ್ಲ, ಓಕೆನಾ? ಹಾಗಾಗಿ ನೀವು ಅದನ್ನೆಲ್ಲ ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕು. ಇವುಗಳೆಲ್ಲ ಮಾಡೋದ್ರಿಂದನೂ ನಿಮಗೆ ಅಬಾರ್ಷನ್ ಆಗೋವಂಥ ಒಂದು ಚಾನ್ಸಸ್ ಜಾಸ್ತಿ ಇರುತ್ತೆ. ಗರ್ಭಿಣಿಯರು ಹಿಂದೆ ಕನ್ಸೀವ್ ಆಗೋಕ್ಕಿಂತ ಮುಂಚೆ ಪ್ಲ್ಯಾನಿಂಗಲ್ಲಿರೋರು ತಿನ್ನಬಾರ್ದು. ಏನು ಕ ಪ್ರೆಗ್ನೆನ್ಸಿ ಜರ್ನೀಲಿದ್ದೀವಿ ಅನ್ನೋರು ಸಹ ಇವೆಲ್ಲ ತಿನ್ನೋದಕ್ಕೆ ಹೋಗಬಾರ್ದು ಅಂತಲೇ ಹೇಳ್ಬೋದು, ಓಕೆನಾ? ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್. ಇನ್ನು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾರೆ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thanks for watching.